ಮಗ ಊರ್ಗಾರು ಓಟ್ ಬರ್ತೀನಿ ಕಣೆ. ಅದಕ್ಕವ ಸುಮ್ಕಿರು, ಯಾಕೋದಿ? ಅಯ್ಯೋ ಯಾಕೋ ಕಣೆ ಕನ್ಸೆ ಸರಿಲ್ಲ ಕಣೆ ಮಗ, ಕನ್ಸೆ ಸರಿಲ್ಲ. ಯಾಕೋ ಬೆಳಗುಂಚ ಅವ್ನ ಕನಸು ಸರಿನೇ ಇಲ್ಲ ಕಣವ, ಕೆಟ್ಟ ಕೆಟ್ಟ ಕನಸು, ಏನೇನೋ ಕನ್ಸು ಬೀಳ್ತವೆ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ. ಆ ತೊಡಗಲ್ಲ ನನ್ನ ಮಗ, ಅವಳು ಯಾವಳನ್ನ ಎರಡು ಮಕ್ಳಿರೋ ತಾಯಿ ಕರ್ಕೊ ಬಂದ್ಬಿಟ್ಟು ಅಯ್ಯೋ ಅಪ್ಪ ಅನ್ಸಿದ್ರೆ ಒಳ್ಳೇದಾದದ ನಿಮಗ, ಒಳ್ಳೇದಾದದ ಹೆಣ್ಮಕ್ಳಿಗೆ ಅಯ್ಯೋ ಅನ್ಸಿದ್ರೆ ಅವ್ನು ತೊಡಗಲ್ ಬಾಯಲ್ಲಿ ಉಣ್ಣಾಕ ಅವ್ನು ಕರ್ಕೊ ಬಂದವಳನ್ನ ಅಚ್ಚುಕಟ್ಟಾಗಿ ಬಾಳಿಸ್ಕೊಂಡು ಹೋಗ್ದಾನೆ ಬಿಟ್ಟು ಅವಳನ್ನ ಓಡಿಸ್ಬಿಟ್ಟು ಇನ್ನೊಬ್ಬಳು ಅವಳು ಯಾವಳನ್ನ ಕೆಂದೆಂಗಿದ್ದಾಳಂತೆ ಅವ್ನು ಕಟ್ಕೊ ಬಂದಿದ್ದಾನಂತೆ. ಸುಂದ್ರಿ ಏನಿಲ್ವಾ, ಅಯ್ಯೋ ಯಾವನ್ನ ಯಾವಳನ್ನ ಕಟ್ಕೊ ಬಂದವನೆ ಕಣಮ್ಮ, ಅವಳನ್ನ ಓಡಿಸ್ಬಿಟ್ಟ. ಅವಳು ಹೊಂಟೋದ್ಲು ಅವ್ಳ ಗಂಡ ಮನೆಗೆ. ಈಗ ಅವ್ನು ಯಾವಳು ಯಾವಳನ್ನ ಕರ್ಕೊ ಬಂದವ್ರೆ. ಅವಳು ಕನ್ನಡ ಬರಕಿಲ್ವಂತೆ, ಎಂಥದ್ದು ಭಾಷೆಲಿ ಮಾತಾಡಳಂತೆ ಕಣ್ಮಗ, ಬರೀ ಇಂಗ್ಲೀಷಲ್ಲೇ ಮಾತಾಡಳಂತೆ. ಹಂಗೆ ಮಾತಾಡ್ಕೊಂಡು ಮನೆಯಿಂದ ಈಚೆ ಕಡೆ ಕಿಲ್ವಂತೆ ಮಾತ್ರ ಒಳಗೆ ಇದ್ದಾಳಂತೆ. ಅವನು ಮಾತ್ರ ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋದನಂತೆ ಹಂಗಂತು. ಅದಕ್ಕೆ ಹೋಗಿ ನೋಡ್ಕೊ ಬರ್ತೀನಿ ನಿಗವಣೆ ಏನಾಗಿದ್ದದು. ಸುಮ್ಮನೆ ಕುತ್ಕವ ಹೋಗಿವೆ ಅವನು ಬೇರೆ ನೋಡಕ್ಕೆ, ಏನು ದೊಡ್ಡ ಬಾರಿಕ ಬಂದ್ಬಿಟ್ಟ ಅಂದ್ಬಿಟ್ಟು. ಅವ್ನು ನಿಯತ್ತನ್ನೋದು ಇದ್ದಿದ್ರೆ ನಿನ್ನಕ್ಕೆ ಮನೆ ಬಿಟ್ಟು ಓಡಿಸ್ತಿದ್ದ. ಅದಕ್ಕೆ ಅನ್ಬೋಸ್ಲಿ ಸುಮ್ ಕುತ್ಕೊ ನೀನು, ತಲೆ ಕೆಡ್ಸ್ಕೊಬೇಡ ನೀನು. ಮಾಡಿದೋಣ ಮರೆಯ ಅಂತ ಅನ್ಬೋಸ್ಲಿ ಸುಮ್ಮನಿರವ. ಅವನೇನು ಸಾಮಾನ್ಯದ ಬುದ್ಧಿ ಕಲ್ತಿಲ್ಲ ಕತ್ತೆ, ಅವ್ನ ಬುದ್ಧಿಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣ. ತೊಡಗಲ್ ನನ್ನ ಮಗ ನನ್ನ ಬರೀ ಒಂದು ವಾರ ಒಂದು ತಿಂಗಳಿರೋದಕ್ಕೆ ಯಾವ ಥರ ಆಡ್ದ ನೋಡು. ಹಂಗ ನಾನು ಯಾವತ್ತೂ ನೋಡಿತ್ತಿಲ್ವಕ್ಕ, ನೋಡ್ಕೊಂಡಿತ್ತಿಲ್ವಾ ನೋಡ್ಕೊಂಡಿತ್ತಿಲ್ವ ಹೇಳವ? ನನ್ನ ತಮ್ಮ ನನ್ನ ತಮ್ಮ ಅನ್ಕೊಂಡು ಇಲ್ಲಿ ಏನು ಸಮತ್ತಂದ್ರು ಅಲ್ಗೋರ್ಸೋದು. ಅಯ್ಯೋ ನನ್ನ ತಮ್ಮನ ಸೋಕ್ಯಾಗ ಸಾಕಿವಿ, ಅವ್ನಿಗೆ ಏಕಾಕಿಲ್ಲ ಕೆಲಸ ಮಾಡೋಕ್ಕಾಕಿಲ್ಲ ಸುಮ್ಕಿರು ಅನ್ಕೊಂಡು ನಾನು ಇಲ್ಲಿ ತಂದೆ ಸಾಮಾನ ಮಡಿಕೊಂಡು ಮಡಿಕೊಂಡು ಅಲ್ಗೋರ್ಸಿ ಇಲ್ಲಿ ನನ್ನ ಗಂಡನ ಸಾಲ್ಗಾರನ್ ಮಾಡಿದೆ. ಯಾಕೆ ನಾನು ಮಾಡಿದ್ದೇಳು? ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ ತಾನೇ. ಬರೀ ಒಂದು ಇಪ್ಪತ್ತು ದಿವಸ ಇರೋಕ್ಕಾಗ್ಲಿಲ್ಲ. ಆ ಆ ತೊಡಗಾಲ್ ಮುಂಡೆ ಕರ್ಕ ಬಂದ್ಬಿಟ್ಟು ಅವ್ಳ ಕೈಲಿ ವಾಡ್ಸಕ್ಕೆ ಬಡ್ಸಕ್ಕೆ ಬಂದ ನನಗೆ. ಅದಕ್ಕೆ ಅನ್ಭವಿಸ್ತಾ ಇರೋದು ಅವನು. ಓಲಿ ಸುಮ್ಕಿರ ತೊಡಗಾಲ್ ಮುಂಡೆ ಅವಳೇನು ಸಾಮಾನ್ಯದ ಮುಂಡೆ ಆಗಿತ್ತಿಲ್ಲ ಕತೆ. ಏನಾರು ಮಾಡ್ಕೊಳ್ಳಿ ನೀನು, ಹೋಗ್ಬೇಡ ಸುಮ್ಕಿರವ ನೀನು, ಹೋಗ್ಬೇಡ ಸುಮ್ಕಿರು. ಅಯ್ಯೋ ಹೋಗ್ಬೇಡ ಅಂತ ಎಷ್ಟು ದಿವಸ ಅಂತ ಇರೋಕ್ಕಾಗದವ. ಅವರೇನೋ ಪಾಪ ನಿಮ್ಮ ಅತ್ತೆ ಮಾವ ಒಳ್ಳೆಯವರು, ನಿನ್ನ ಗಂಡ ಒಳ್ಳೆಯದು ಅನ್ಕೊಂಡು ನಾವು ಇಲ್ಲೇ ಕುತ್ಕೊಂಡ್ರೆ ಚಂದವಾ? ಏನೋ ಕೋಪದಲ್ಲಿ ಏನು ನನ್ನ ಸಾಯಗಂಟು ನನ್ನ ಮಗಳ ಮನೆ ಇರ್ತೀನಿ ಅನ್ಕೊ ಬರ್ಬೋದು. ಇಲ್ಲಿ ಇರೋಕ್ಕಾಗದವ ಚಂದವಾ? ನೋಡು ಜನ ಏನು ಅನ್ನಕ್ಕಿಲ್ಲ. ಇವ ಅಮ್ಮನಿಗೇನು ಮಾನ ಮರುವುದಿಲ್ವ, ಬಂದು ಹೇಳಿ ಮೈನ್ ಮನೆಗೆ ಸೇರ್ಕೊಂಡವಳೆ ಅನ್ನಕ್ಕಿಲ್ವ? ಯಾವತ್ತಿದ್ರು ಕಷ್ಟ ಸುಖ ಅಲ್ಲೇ ಅನ್ಭವಿಸ್ಕೊಂಡಿರ್ಬೇಕು ಮಗ. ಸುಮ್ಮನಿರು, ಇನ್ನೇನು ಮಾಡಿ. ಪಾಪ ನಿಮ್ಮ ಅತ್ತೆ ಮಾವ ಮಾತ್ರ ಭಾಳ ಒಳ್ಳೆಯವ್ರು ಕಣ್ಮಗ, ಭಾಳ ಒಳ್ಳೆಯವರು. ಏನು ಮಾಡಿ ಪಾಪ ಅವರುವೆ ನಾನು ಬೆಳಗುನ್ ಜಾಗದಲ್ಲಿ ಕನ್ಸ್ಕಂಡೆ ಕಣ್ಮಗ, ಏನೇನೋ ಕನಸು ಹೆಂಗೆಂಗೋ ವಿಚಿತ್ರವಾದ ಕನಸು ಕಣ್ಮಗ. ಅದಕ್ಕೆ ಮುನ್ಸ್ಕೊಂಡು ನೆಮ್ಮದಿನೇ ಇಲ್ಲ. ಎಚ್ಚರಾಗೋಯ್ತು ಕಣ್ಮಗ ಐದು ಗಂಟೆಗೆ. ಹಂಗು ನಿನ್ನ ಆದ್ನೇ ಆಚೆಗೆ ಎದ್ದೋಗಕ್ಕೇನೋ ಎದ್ದಿತ್ತು, ಆಚೆ ಕಡೆಗೆ ಹೋಗೋಕ್ಕೆ. ಆಗ ಟೈಮ್ ಎಷ್ಟ ಬಂದೆ ಐದು ಗಂಟೆ ಅಂತು. ಅಷ್ಟೊತ್ತಿಂದ ನಿದ್ದೆನೇ ಬರ್ಲಿಲ್ಲ ಕಣ್ಮಗ ಇನ್ನು. ಆಮೇಲೆ ನಿಮ್ಮ ಅತ್ತೆನೂ ಎಚ್ಚರ ಆಯಿತು. ಆಗ ಎದ್ದೋಗಿ ಬಾಯಿ ತೊಳ್ಕೊಂಡು ಎರಡು ಹಾಕೊಂಡು ಕುಂತ್ಕೊಂಡು ಮಾತಾಡ್ದು. ಪಾಪ ಅಮ್ಮನಿಗೂ ನಿದ್ದೆ ಕೊಡಲಿಲ್ಲ ನಾನು. ಏನೇನೋ ಕಷ್ಟ ಸುಖ ಮಾತಾಡ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡು ಅವರು ಹಳೆ ಕಾಲ ಸುದ್ದಿ ಅವ್ರ ಕಾಲ್ದೆ ನಾನು ಹೇಳ್ಕೊಂಡು ಸುಮಾರು ಹತ್ತು ಗಂಟೆ ಮಾತಾಡ್ಕೊಂಡು ಕುತ್ಕೊಂಡು ಯಾಕೋ ಮನೆ ಜೀವನ ತಡೀತಿಲ್ಲ ಕಣ್ಮಗ ನನಗೆ. ಏನು ಹಾಕೊಂಡು ಕುಕ್ಕಿಸ್ದಂಗೆ ಆಯ್ತದೆ ಚಂಚಲಂಗೆ, ಹೆಂಗೆಂಗೋ ಮುನ್ಸ್ಗೆ ಒಂಥರ ಗಾರ್ ಗಾರದಂಗೆ ಹೆಂಗೆಂಗೋ ಆಯ್ತದೆ ಮುಂಡೆ ಮಗ. ನೋಡೋಕ್ಕೆ ಮಹಾರಾಜ್ನಂಗೆ ಅವನೇ. ಏನು ಹೆಣ್ಣು ಕೊಡ್ತಿತ್ತಿಲ್ವವ್ವ, ಎಲ್ಲಾರು ಪತ್ತೆ ಮಾಡಿ ಮಾಡ್ತಿತ್ತಿಲ್ವ, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಕೆಲಸ ಮಾಡ್ಕೊಂಡು ಯಾವ್ದಾರು ಒಂದು ಕೆಲಸ ಸೇರ್ಕಲ್ಲ ಮಗ. ಹೆಣ್ಣು ಕೊಡೋರು ಏನು ಕೆಲಸ ಮಾಡೋದು ನಿಮ್ಮ ಹುಡುಗ ಅಂದಾಗ ನಾವು ಏನು ಹೇಳವ? ಯಾವ್ದಾರು ಒಂದು ಕೆಲಸ ಸೇರ್ಕಲ್ಲ ಮಗ ಅಂತ ಅಷ್ಟು ಬಗೆ ಅಂತ ಹೇಳಿದ್ರು ಬಿ ನನ್ನ ಮಾತಾ ಕೇಳನಿಲ್ವಲ್ಲ ಮಗ ಅವನು.
ನನ್ನ ಮನೆಯಿಂದ ಆಚೆಗೆ ಹೋಗು ಹೋಗು ಅಂತ ಓಡಿಸ್ಬಿಟ್ನಲ್ಲ, ಸಾಕಿತಿಲ್ವ ಸಲ್ವಿತಿಲ್ವ ನಾನು? ಸಾಕಿ ಸಲ್ವಿತಿಲ್ವನೇ. ಎಷ್ಟು ಬೇಜಾರಾಯ್ತದೆ ಗೊತ್ತೇ ನನಗೆ, ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನಿಜಕ್ಕೂ ಭಾಳ ಬೇಜಾರಾಯ್ತದೆ ಕಣ್ಮಗ ನನಗಂತೂ, ಭಾಳ ಬೇಜಾರಾಯ್ತದೆ. ಹೋಲಿ ಬಿಡು, ಇನ್ನೇನು ಮಾಡೋಕ್ಕಾಗದು, ಎಲ್ಲ ನಮ್ಮ ಮನೆ ಬರ ಅನ್ಕೊಂಡು ಅನ್ಭವಿಸ್ಕೊಂಡು ಹೋಗ್ಬೇಕು. ಅದಕ್ಕೆ ನಿಮ್ಮ ಅತ್ತೆ ಕೊಂಗಂದೆ ಹೋಯ್ತೀನಿ ಅಂತ. ಬೇಡ ಬೇಡ ಹೋಗಬೇಡಿ, ಏನು ಮಾಡಕ್ಕೆ ಹೋದಿರಿ, ಕರೆಕ್ಟ್ ಬಂದಿದ್ದಾನೆ ನಿನ್ನ ಮಗ, ಹೋಗಬೇಡಿ ಸುಮ್ಮನಿರಿ, ನೀವು ಏನು ಬೇಜಾರು ತಿಳ್ಕೊಬೇಡಿ, ಯಾಕೆ ಇರಬೇಡಿ ಅಂತ ಹೇಳಿದಾರೆ. ನಿಮ್ಮ ಮಗಳ ಮನೆ ನೀವು ಇರಬೇಡಿ ಅಂತ ಯಾರು ಕೇಳಕ್ಕೆ ಬಂದಿದ್ದರು, ಯಾರು ಅನ್ನಕ್ಕೆ ಬಂದಿದ್ದರು, ಸುಮ್ಮನಿರಿ, ನಿಮ್ಮನ್ನ ನೀವು ಯಾಕೆ ಬೇಜಾರು ಮಾಡ್ಕೊಂಡಿರಿ ಅಂತ ಅವರೇನವ ಹೇಳ್ತಾರೆ, ಇರಲಿ ಇರಿ ಇರಿ ಅಂತ. ನಾವು ಇಟ್ಕೊಂಡು ಕುತ್ಕೊಳಕ್ಕಾಗದ ಬಂದು ಎಷ್ಟು ದಿವಸ ಆಯ್ತು ನಾನು. ಬೇಜಾರು ಕಣೆ ಮಗ ನನಗೆ, ಏನು ಬೇಜಾರಾಯ್ತದೆ ನನಗೆ. ಏನು ಮಾಡಿ ಆ ಸುಂದ್ರಿ ಬೇರೆ ಹೇಳುತ್ತವಿಂದನೂ ಒಂಥರ ಬೇಜಾರಾಯ್ತದೆ ಪಾಪ. ಅವಳುವೆ ಹೋಯ್ತಾನಟ್ಟು ಕೆಲ್ಸಕ್ಕೆ ಹೋದನಂತೆ, ತಂದಾಕನಂತೆ, ತಂದಾಕ್ಲಿ ಕಟ್ಕೊಂಡಿರೋನು. ಅವಳು ಬೇರೆ ಓಡಿಸ್ಬಿಟ್ನಂತಲ್ಲ ತೊಡಗಲ್ಲ, ಯಾಕೆ ಕರ್ಕ ಬಂದಿದ್ದ? ಈಗ ಅವಳು ಗಂಡ ಮನೆಗೆ ಹೊಂಟೋದ್ಲಂತೆ ಮಗ ಅವಳು. ಅದೇನು ಕತೆ ಆಗಿರೋದು ಏನೋ, ಏನಾರು ಮಾಡ್ಕೊಳ್ಳಾಕು. ಆ ಗುರ್ಸಟ್ಟಿ ಜ್ಞಾನ ಇತ್ತಿತ್ತಿಲ್ವಾ, ಇವನ್ ಕೂಡ ಬರಬೇಕೋ ಬ್ಯಾಡವೋ ಅನ್ನೋದು ಜ್ಞಾನ ಇತ್ತಿತ್ತು. ಎರಡು ಮಕ್ಳಿರೋ ತಾಯಿಗೆ ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ಯಾಕು. ಈ ನನ್ನ ಮಗನಿಗೂ ಜ್ಞಾನ ಇರಬೇಕಾಗಿತ್ತು, ಕರ್ಕೊ ಬರಬೇಕೋ ಬ್ಯಾಡವೋ ಅನ್ನೋದು ಇವನಿಗೂ ಜ್ಞಾನ ಇರಬೇಕಾಗಿತ್ತು. ಏನು ಅತ್ತಿಗೆ ನೆಮ್ಮದಿ ಅನ್ನೋದೇ ಇಲ್ಲ ಕತೆ ಬುಣ್ಯ ಮಗ ನಮಗೆ. ಅದೇನು ಹಣೆ ಬರ ತಂದಿದ್ದಾವೋ, ಅದೇನು ಹಣೆ ಬರ ತಂದಿದ್ದಾವೋ ಕಾಣೆ ಕತೆ. ಅದೇನೋ ಅಂದಂಗೆ ಅಲ್ಲಿಂದಾನೆ ಬರ್ಸ್ಕೊಂಬಂದಿಲ್ಲ, ಇಲ್ಲಿ ಬಾ ಅಂದ್ರೆ ಬಂದದ ಬಿಡು. ಒಟ್ಟಿಗೆವ ನಿಮ್ಮ ಅತ್ತೆ ಮಾವ ಒಳ್ಳೆಯವರು ಮಗ, ಚೆನ್ನಾಗಿರೋದು ಕಲಿ ನೀನು. ಹ್ಞೂ, ಅವ್ರ ಸೇವೆ ಮಾಡ್ಕೊಂಡು ಚೆನ್ನಾಗಿರವ. ನೀನು ಹೇಳ್ತಿದ್ರೆ ನಾನೇ ಬೈತಿದ್ದೆ, ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ ಅಂತ. ಪಾಪ ಎಷ್ಟೊಂದು ಒಳ್ಳೆಯವ್ರು ನೋಡು. ಇರಿ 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 ಅನ್ಕೊಂಡು ಇವತ್ತಿಗೂ ಹೋಗಿ ಅನ್ನೋದು ಅವ್ರ ಬಾಯಲ್ಲೇ ಗೊತ್ತಿಲ್ಲ. ಇರಿ ಅಂತಲೇ ಮಾತಾಡ್ತಾರೆ, ಇರಿ ಅಂತಲೇ ಆಸೆ ಮಾಡ್ತಾರೆ. ಪಾಪ ನಿಮ್ಮ ಅತ್ತೆ, ನಿಮ್ಮ ಮಾವ, ನಿನ್ನ ಗಂಡ, ನಿನ್ನ ಆದ್ನಿ ಎಲ್ಲ ಒಳ್ಳೆಯರಯ್ಯ. ನಾವೇ ದುರ್ಬುದ್ಧಿ ಕಲ್ತ್ಕೊಂಡು ದುರಾಸೆ ಕಲ್ತ್ಕೊಂಡು ನೀನು ಬಂದಾಗ ಚಾಡಿ ಹೇಳಿ ಹೇಳಿ ನಾನು ನಿಮ್ಮ ಮನೆ ಹಾಳು ಮಾಡಕ್ಕೆ ನಿಂತಿದ್ದೇವ. ಅದಕ್ಕೆ ನಮ್ಮ ಮನೆ ಮುಳುಗೋಗಿದ್ದು. ನಿಮಗೆ ಚಾಡಿ ಹೇಳ್ಕೊಟ್ಟು ನಾನು ಅತ್ತೆ ಮಾವನ್ ಮಾಡವ, ಅತ್ತೆ ಮಾವನ ಸೇವೆ ಮಾಡ್ಕೊಂಡು ಗಂಡ ಸೇವೆ ಮಾಡ್ಕೊಂಡು ಚೆನ್ನಾಗಿರವ ಅಂತ ಹೇಳ್ಕೊಟ್ಟಿದ್ರೆ ದೇವ್ರು ಎತ್ತಿಂದಾರ ಕಟ್ಟಾಯ್ಸನು. ಅದಕ್ಕೆ ನನ್ನ ಮಗ ಬೀದಿ ತೊಳಿದು ನನ್ನ ಹೋಗಿ ಸಾಯಗು ಎಲ್ಲಾರೇ ಹೋಗಿ ಅಂತ. ನಾವು ಮಾಡಿದ ನಾವೇ ಉಣ್ಬೇಕು ಹೊರ್ತು ಇನ್ಯಾರಿಗೂ ಕೊಡೋಕ್ಕೆ ಹಾಕಿಲ್ಲ ಮಗ. ಹಂಗೆ ನೀನೇನು ತಲೆಗೆಡ್ಸ್ಕೊಬೇಡವ. ಒಳ್ಳೆ ಅತ್ತೆ ಮಾವ, ಒಳ್ಳೆ ಗಂಡ, ಒಳ್ಳೆ ನಾದ್ನಿ ಎಲ್ಲ ಅವ್ರೆ. ಅಚ್ಚುಕಟ್ಟಾಗ ಬೆಣ್ಗೆ ಬಾಣ್ತನ ಮಾಡು, ತಲೆಗೆಡ್ಸ್ಕೊಬೇಡ ನೀನು. ಅಚ್ಚುಕಟ್ಟಾಗಿ ಬಾಣ್ತನ ಮಾಡವ ಪಾಪ. ಆ ಬೆಣ್ಗೆ ಇನ್ಯಾರು ಮಾಡೋರು? ನೀನೇ ತಾಯಿ ಇದ್ದಂಗೆ, ನಿನ್ನ ಗಂಡ ತಂದೆ ಇದ್ದಂಗೆ. ಅವ ಏನು ಕೈಲಿ ಅಮ್ಮನ ಕೈಲಿ ಏನಾದದು ಪಾಪ. ನೀನು ನನ್ನಂಗೆ ಆಡ್ತಾರೆ ಬರೀ ಬಾಯಲ್ಲಿ. ನೀವೇ ಅವ್ರನ್ನ ನೋಡ್ಕೊಂಡು ಅಚ್ಚುಕಟ್ಟಾಗಿ ಬಾಣಿಸ್ಕೊಂಡು ಕತೆ ಇದು ಮಾಡ್ಕೊಂಡು ಚೆನ್ನಾಗಿರ್ ನಿಮಗ. ಆಯಿತು ಸುಮ್ಮನಿರವ, ನೀನು ಯಾಕವ ಓದಿಯ ನೀನು? ಹೋಗ್ಬೇಡ ನೀನು, ಸುಮ್ ಕುತ್ಕೋ. ಅನ್ಬೋಸ್ಲಂತೆ ಮಾಡಿದುಣ ಮಾರಯ್ಯ ಅಂದ್ಬಿಟ್ಟು ಅವ್ನು ಮಾಡಿದವನು ಉಣ್ಲಂತೆ. ಹೋಗ ಜ್ಞಾನಿ ತಿತ್ತಿಲ್ವಾ ಅವತ್ತು ನೀನು ಹೋಗು ಅಂದ್ಬಿಟ್ಟು ಮನೆಗೆ ಹಚ್ಚಿ ಓಡಿಸ್ತಾ ಬ ಯಾವಳನ್ನ ಕರ್ಕ ಬಂದಿರೋಳ್ಗೋಸ್ಕರವ. ಈಗ ಯಾಕೆ ಹೋದೆ ನೀನು? ಹೋಗ್ಬೇಡ ನೀನು, ಸುಮ್ಮನಿರು. ಅವನಾಗ ಅವ್ನು ಬಂದು ಕರೆ, ಯಾವುದೇ ಕಾರಣಕ್ಕೂ ಹೋಗ್ಬೇಡ. ಮಗಳು ಮನೆಗೆ ಹೋಗಿದ್ಲು, ಅಲ್ಲಿರೋ ಮಗಳು ನೋಡ್ಕೊಂಡು ನೀವೇನೋ ಅದಕ್ಕೆ ಬಂದವಳೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಾಗ ಮಾತಾಡ್ಸ್ಕೊಳಕ್ಕೆ ಆಸೆ ಆಗಿದ್ದದ ನಿನಗೆ. ಬೇಡ ಬೇಡ ಹೋಗ್ಬೇಡ ನೀನು. ಮಗಳು ಮನೆಗೆ ಓದಿ ದೊಡ್ಡದಾಗಿ ನೋಡ್ಕೊಳ್ಳ ನಿನ್ನ ಮಗಳು ಅಂತ ನನಗೊಂದು ಮದ್ದು ದೂರ್ಸಾಕ. ಈಗ ನನ್ನ ಗಂಡ ಇರೋರು ಬೇಡ ಅಂತಿದ್ರು, ಅತ್ತೆ ಮಾವ ಬೇಡ ಅಂತಿದ್ರು, ಯಾರು ಬೇಡ ಅಂತಿದ್ದರು. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಸರಿ ಬಿಡವ, ಆಯಿತು ಸರಿ ಬಿಡು. ನೋಡ್ತೀನಿ ಇನ್ನು ಒಂದು ಹದಿನೈದು ಸಹ ನೋಡ್ತೀನಿ, ನೋಡೋದು ಬಂದ್ಗಿಂದನೇ ಹಂಗೆ ಬಂದು ಕರೆಯಾಗಿ ಬಂದರೆ ಹೋಯ್ತೀನಿ. ಇಲ್ಲ ಅಂದ್ರೆ ಇನ್ನೇನು ಮಾಡಿಯವ, ಅವ್ನು ಮಾಡ್ದ ಸಿಕ್ಕಿಲ್ಲ. ಹಿಂದ್ಗಡೆ ಮನೆ ಹಿಂದ್ಗಡೆ ಜಾಗ ಅದಲ್ಲ ಕೊಟ್ಟಿಗೆ, ಅಲ್ಲೇ ಏನಾರು ಒಂದು ಅಲ್ಲೇ ಹಾಕೊಂಡು ಮಾಡ್ಕೊಂಡು ಉಣ್ತೀನಿ. ಇನ್ನೇನು ಮಾಡಿ ಕೆಲಸ ಪಲ್ಸ ಹೋಗ್ಕೊ ಹೋಯ್ತೀನಿ. ಇನ್ನು ಇಲ್ಲಿ ಕೂತ್ಕೊಂಡ್ರೆ ಚಂದಿಲ್ಲ, ಬೆಲೆ ಇರೋಕೆ ಯಾಕಂದ್ ಮಗ ನನಗೆ ಯಾಕೋ ಬೇಜಾರಾಯ್ತದೆ ಇಲ್ಲಿರೋಕ್ಕೆ.
ಹಿಂದ್ಗಡೆ ಕೊಟ್ಟಿಗೆ ಚೆನ್ನಾಗದಲ್ಲ, ತರ್ಗಾರಿ ಹಾಕ್ಸಿವಿ. ಏನಿಲ್ಲ ಏನು ಹಸಿದ್ವು ಆಗ್ಲಾರೆ ಕೊಟ್ಟಿಗೆಲಿ ಹಸ ಅದು ಇದು ಅಂತ ಬೇಕಾದಂಗೆ ಸಾಕಿದ್ದು, ಈಗ ಏನು ಇಲ್ವಲ್ಲ. ಕೊಟ್ಟಿಗೆ ಹಚ್ಕಡೆ ತೊಳ್ಕೊಂಡು ಅಲ್ಲೇ ಒಂದು ಒಲೆ ಹಂಗೆ ಹಾಕೊಂಡು ಹೆಂಗೆ ಮಾಡ್ಕೊ ಹೋಯ್ತೀನಿ. ಇನ್ನೇನು ಮಾಡಿಯೇ? ಅಯ್ಯೋ ನಿನ್ಗೆ ವನವಾಸ ಅಂದರು ನಾವು ಇಲ್ವ ನೋಡ್ಕೊತೀವಿ, ಸುಮ್ಮ ಕುತ್ಕೊ ನೀನು, ಒಳ ಆಡ್ಬೇಡ ನೀನು, ಅವತಾರವ ಇರವ ನೀನು, ಯಾಕೆ ಯತ್ನೆ ಮಾಡಿಯವ ನೀನು? ಈಗ ನಾವು ನೋಡ್ಕೊಳಕ್ಕಿಲ್ಲ ಅಂತ ಅಂದಿದ್ದವ, ಸುಮ್ ಕುತ್ಕೊ ನೀನು, ತಲೆ ಕೆಡ್ಸ್ಕೊಬೇಡ ನೀನು, ಎಲ್ಗೂ ಹೋಗೋದು ಬೇಡ, ನೀನು ಯಾಕೆ ಬೇರೆ ಮಾಡ್ಕೊಂಡಿಯೇ? ಈಗ ನನ್ಗೆ ಅಣ್ಣ ನಮ್ಮ ನಮ್ಮ ಅತ್ತ ನಮ್ಮ ಮಾವನ ಏನಾರು ಅಂದಾಗ್ಬೇಕಾದ್ರೆ ನೀನು ಹೋಗುವೆ, ಅವ್ರು ಅನ್ನೋಕ್ಕೂ ಇಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಇರು, ಅವ್ನು ಬಂದು ಕರೀತಾನೆ, ಸುಮ್ಮನಿರೋ ಕರೀತಾನೆ, ಏನು ಮಾಡಾನು? ಹೋಗ್ಬೇಡ, ಯಾಕೆ ಅನ್ವಸತ್ತಿ ಅಂತ ಬರ ಏನಿರೋದು ನಿನಗೆ, ಸುಮ್ಮನೆ ನೆಮ್ಮದಿಗಿರವ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಅಕ್ಕೋ ಅಕ್ಕೋ ಅವ್ವ.
ಅದಕ್ಲ ಮಗ, ಅದಕ್ಕೆ ಹಿಂಗೆ ಅಳ್ತಾ ಇದೀ? ಅದಕ್ಕಪ್ಪ ಯಾಕೆ ಏನಾಯ್ತು?
ಅವ್ವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.